ಈಗ ಮೂರು ತಿಂಗಳು ಕರೆಕ್ಟಾಗಿ ಆಗಿದೆ ಇದು. ಅಪ್ರಾಕ್ಸಿಮೇಟ್ ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ಆವರೇಜ್ ತೂಕ ಇದೆ. ಇದರಿಂದ ಕ್ರಾಸ್ ಮಾಡಿಸಿದ್ರೆ ತುಂಬ ಬೆಸ್ಟ್ ಕ್ವಾಲಿಟಿ ಮರಿಗಳು ಬರುತ್ತೆ ಕುರಿಗಳಿಗೆ. ನೂರು ಕುರಿಗೆ ಇವಾಗ ಖಾದಿ ಗ್ರಾಮೋದ್ಯೋಗದಿಂದ ಇವಾಗ ತರ್ಟಿ ಫೈವ್ ಪರ್ಸೆಂಟ್ ಸಬ್ಸಿಡಿ ಇದೆ. ಒಂದು ಆಳು ಇಲ್ಲ ಎರಡು ಆಳು ಬೆಳಗ್ಗೆ ಬಂದು ಒಂದು ಅರ್ಧ ಒನ್ ಅವರ್ ಇದನ್ನ ಕ್ಲೀನ್ ಮಾಡೋದ್ರೆ ಇನ್ನು ಮುಗೀತು. ಇನ್ನು ಫೀಡಿಂಗ್ ಟೈಮಿಗೆ ಬಂದು ಫೀಡ್ ಹಾಕ್ತೀವಿ, ನೀರು ಇಡ್ತೀವಿ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನು ಮಾಡಲ್ಲ. ಈಗ ಇದು ಫುಲ್ ಬ್ಲಡ್ ಡಾರ್ಪರ್, ಎರಡು ವರ್ಷದ ಮರಿ ಇದು. ನನ್ನ ಹೆಸರು ಪ್ರವೀಣ್ ಸಂಗಾಪುರ ಅಂತೇಳಿ. ನಮ್ಮದು ಮೂಲತಃ ಮಂಡ್ಯ ಡಿಸ್ಟಿಕ್ಕಲ್ಲಿ ಬರುತ್ತೆ. ನಮ್ಮದು ಕುರಿ ಸಾಕಾಣಿಕೆ ನನಗೆ ಒಂದು ಇಂಟ್ರೆಸ್ಟ್ ಇತ್ತು ಮೊದಲಿಂದನೂ ಸಾಕಬೇಕು ಅಂತೇಳಿ. ಫಸ್ಟು ಫ್ಯಾಟ್ನಿಂಗ್ ಮಾಡ್ತಾ ಇದ್ವಿ. ಪ್ರತಿ ವರ್ಷ ಕುರಿಗಳು ತೊಗೊಬಂದು ಅದನ್ನು ಮೇಯಿಸಿ ನೆಕ್ಸ್ಟ್ ಇಯರ್ ಅದನ್ನು ದೊಡ್ಡದು ಮಾಡಿ ಮಾರ್ತಾ ಇದ್ವಿ. ಬಟ್ ಆಮೇಲೆ ಅನ್ನಿಸ್ತು ಅದರಲ್ಲಿ ಕೆಲವೊಂದು ಪ್ರಾಬ್ಲಮ್ಸ್ ಇತ್ತು. ಮರಿಗಳಿಗೆ ಇನ್ವೆಸ್ಟ್ ಮಾಡಬೇಕಿತ್ತು, ತರಬೇಕಿತ್ತು, ಸ್ವಲ್ಪ ಡಿಸೀಸ್ ಪ್ರಾಬ್ಲಮ್ ಇರೋದು, ಹೊರಗಡೆಯಿಂದ ಬಂದಾಗ ಬೇರೆ ಬೇರೆ ಥರ ಪ್ರಾಬ್ಲಮ್ಸ್ ಇರ್ತಿತ್ತು. ಅದಾದಮೇಲೆ ನೆಕ್ಸ್ಟ್ ನನಗನ್ನಿಸ್ತು ಬ್ರೀಡಿಂಗ್ ಹೋಗೋಣ ಅಂತೇಳಿ. ಬ್ರೀಡಿಂಗಲ್ಲಿ ನಾನು ಹಲವಾರು ಥರ ಬ್ರೀಡ್ಗಳನ್ನ ಟ್ರೈ ಮಾಡಿದೆ. ಬಟ್ ಫೈನಲಾಗಿ ನನಗೆ ಡಾರ್ಪರ್ ಮೇಲೆ ಇಂಟ್ರೆಸ್ಟ್ ಬಂತು. ಆವಾಗೆಲ್ಲ ಹೊಸ್ತಿತ್ತು, ಬೇರೆ ಕಡೆ ಎಲ್ಲ ನೋಡಿ ಡಾರ್ಪರ್ ಮಾಡೋಣ ಅಂತೇಳಿ ಒಂದು ಹತ್ತು ನಾಟಿ ಕುರಿಗಳು ತೊಗೊಬಂದು ಅದ್ರ ಜೊತೆಗೆ ಒಂದು ಡಾರ್ಪರ್ ಸ್ಟಡ್ ಲೈನ್ ತೊಗೊಬಂದು ಕಮೆನ್ಸ್ ಮಾಡಿದ್ವಿ. ನಾಲ್ಕು ವರ್ಷ ಆಯ್ತಾ ಬಂತು. ಹತ್ತರಿಂದ ಇವಾಗ ಎಪ್ಪತ್ತರವರೆಗೂ ಆಗಿದೆ. ಈಗ ನನ್ನ ಹತ್ರ ಆಫ್ರಿಕನ್ ಫುಲ್ ಬ್ಲಡ್ ಒಂದು ಹತ್ತು ಫೀಮೇಲ್ಸ್ ಇದೆ, ಒಂದು ಮೂರ್ನಾಲ್ಕು ಮೇಲ್ಸ್ ಇದೆ ಇವಾಗ. ಅದ್ರ ಜೊತೆಗೆ F one, F two, F three ಬರ್ತಾ ಇದೆ. ಎಲ್ಲ ಸೇರಿ ಒಂದು ಎಪ್ಪತ್ತು ಅನಿಮಲ್ಸ್ ಇದೆ ಸರ್ ಇವಾಗ. ಸರ್ ಮಾರ್ಕೆಟಿಂಗ್ ಎಲ್ಲ ಬಂದು ಇವಾಗ ಎಫ್ ಒನ್ಸ್ ಎಲ್ಲ ಒಂದು ಇಪ್ಪತ್ತೈದು ಸಾವಿರ ರೇಂಜಲ್ಲಿ ಕೊಡ್ತಾ ಇದ್ದೀವಿ. ಸಾಮಾನ್ಯವಾಗಿ ಅದನ್ನ ತೊಗೊಂಡೋಗೋರು ಏನು ಮಾಡ್ತಾರೆ, ಇವಾಗ ಬ್ರೀಡಿಂಗ್ ಯಾರು ಎಫ್ ಒನ್ಸ್ ಏನು ಅಷ್ಟು ಯೂಸ್ ಮಾಡಲ್ಲ. ಎಫ್ ಒನ್ಸ್ ಬಂದು ಈಗ ಬಕ್ರೀದ್ಗೆ ಫ್ಯಾಟ್ನಿಂಗಿಗೆ ಯೂಸ್ ಮಾಡ್ತಾರೆ. ಒಳ್ಳೆ ಫ್ಯಾನ್ಸಿ ರೇಟಲ್ಲಿ ಹೋಗುತ್ತೆ, ಲಾಭ ನೋಡ್ಬೋದು ರೈತರು. ಇನ್ನು ಸೆಕೆಂಡ್ ಜನ್ರೇಷನ್ ಬಂದು ಎಲ್ಲ thirty five to forty thousand ಕೊಡ್ತಾ ಇದ್ದೀವಿ, ನಲ್ವತ್ತು ಸಾವಿರವರೆಗೂ ಕೊಡ್ತಾ ಇದ್ದೀವಿ. ಡಿಪೆಂಡ್ಸ್ ಅಪಾನ್ ಕಲರ್, ಅದ್ರ ಪ್ಯಾಟರ್ನ್ ಹೆಂಗಿರುತ್ತೆ ಅದ್ರ ಮೇಲೆ. ಅದನ್ನು ಬ್ರೀಡಿಂಗಿಗೆ ಯೂಸ್ ಮಾಡ್ಬೋದು ಅವರು. ಇನ್ನು ಥರ್ಡ್ ಜನ್ರೇಷನ್ ಎಲ್ಲ ಬರುತ್ತೆ, ಅದೆಲ್ಲ ಐವತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ ಸರ್. ಡಿಪೆಂಡ್ಸ್ ಅಪಾನ್ ರ್ಯಾಮ್ ಹೆಂಗಿರುತ್ತೆ ಆ ಥರ ಕೊಡ್ತಾ ಇದ್ದೀವಿ. ಅದನ್ನು ತೊಗೊಂಡೋಗಿ ರೈತರು ಅವರ ನಾಟಿ ಕುರಿಗಳಿಗಿರ್ಬೋದು, ಅವ್ರ ಹತ್ರ ಲೋಕಲ್ ಬ್ರೀಡ್ಗೆ ಯೂಸ್ ಮಾಡ್ಕೋಬೋದು. ಇದು ಫುಲ್ ಬ್ಲಡ್ ಡಾರ್ಪರ್ ಕಿಡ್ ಇದು. ಇದೆಲ್ಲ ಬಂದು ನಿಮಗೆ ಎರಡೂವರೆಯಿಂದ ಮೂರು ಲಕ್ಷ ರೂಪಾಯಿ ರೇಂಜಲ್ಲಿ ನಡೀತಾ ಇದೆ ಈಗ ಮಾರ್ಕೆಟಲ್ಲಿ. ಮೂರು ಲಕ್ಷ ರೂಪಾಯಿವರೆಗೂ ನಡೀತಾ ಇದೆ ಇವಾಗ. ಇದೆಲ್ಲ ಬಂದು ನಿಮಗೆ ಈಗ ಮೂರು ತಿಂಗಳು ಕರೆಕ್ಟಾಗಿ ಆಗಿದೆ ಇದು. ಅಪ್ರಾಕ್ಸಿಮೇಟ್ ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ಆವರೇಜ್ ತೂಕ ಇದೆ. ಇದ್ರ ಇದರಿಂದ ಕ್ರಾಸ್ ಮಾಡಿಸಿದ್ರೆ ತುಂಬ ಬೆಸ್ಟ್ ಕ್ವಾಲಿಟಿ ಮರಿಗಳು ಬರುತ್ತೆ ಕುರಿಗಳಿಗೆ. ಪ್ರತಿಯೊಬ್ಬ ಹಳ್ಳಿ ರೈತನ ಮನೆ ಅಂತಂದ್ರೆ ಒಂದು ಹಸು ಕಟ್ಟಷ್ಟು ಜಾಗ ಇದ್ದೇ ಇರುತ್ತೆ, ಕೊಟ್ಟಿಗೆ ಅಂತ ಮಾಡೇ ಮಾಡಿರ್ತಾರೆ. ಅದ್ರಲ್ಲಿ ಖಾಲಿ ಇರೋ ಜಾಗದಲ್ಲಿ ಸ್ಟಾರ್ಟ್ ಮಾಡ್ಕೊಂಡ್ರೆ ಸಾಕು. ಒಂದು ಲಕ್ಷದಿಂದನೂ ಅವರು ಬೇಸಿಕ್ ಇನ್ವೆಸ್ಟ್ಮೆಂಟ್ ಹಾಕೊಂಡು ಸ್ಟಾರ್ಟ್ ಮಾಡ್ಬೋದು. ಇವತ್ತು ನಾಟಿ ಕುರಿಗಳ ಐದರಿಂದ ಆರು ಸಾವಿರಕ್ಕೆ ತುಂಬ ಅದ್ಭುತವಾದ ಹೆಣ್ಮರಿಗಳು ಸಿಗುತ್ತೆ. ಮೂರು ತಿಂಗಳು ನಾಲ್ಕು ತಿಂಗಳು ಮರಿಗಳನ್ನ ಬೈ ಮಾಡಿ ಒಂದು ಹತ್ತು ಮರಿ ಬೈ ಮಾಡ್ತೀವಿ ಅಂದರೆ ಇವತ್ತೊಂದು ಐವತ್ತು ಅರವತ್ತು ಸಾವಿರ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಅದ್ರ ಜೊತೆಗೆ ಒಂದು ಒಳ್ಳೆ ಗಂಟು ತೊಗೊಬರ್ತೀವಿ ಅಂದರೆ ಒಂದು ನಲ್ವತ್ತರಿಂದ ಐವತ್ತು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡಿ ಒಂದು ಸೆಕೆಂಡ್ ಜನ್ರೇಷನ್ ಇಲ್ಲ ಥರ್ಡ್ ಜನ್ರೇಷನ್ ಏನು ಸಿಗುತ್ತೆ ಅದನ್ನು ತೊಗೊಬಂದು ಕ್ರಾಸಿಂಗ್ ಹಾಕೊಂಡ್ರೆ ಒಂದು ವರ್ಷದಲ್ಲೆಲ್ಲ ಮತ್ತೆ ರಿಸಲ್ಟ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಒಂದು ವರ್ಷ ಫೀಡ್ ಮಾಡಿದ್ಮೇಲೆ ಮತ್ತೆ ಮರಿಗಳು ಸ್ಟಾರ್ಟ್ ಆಗುತ್ತೆ. ಪ್ರತಿ ಬ್ಯಾಚ್ಗೂ ಸಾಮಾನ್ಯವಾಗಿ ಜನ್ರೇಷನ್ ಇದರಲ್ಲಿ ಡಾರ್ಪರಿಂದ ಕ್ರಾಸ್ ಆದಾಗ ಟ್ವೆಂಟಿ ಟು ತರ್ಟಿ ಪರ್ಸೆಂಟ್ ಇಲ್ಲ ಫಿಫ್ಟಿ ಪರ್ಸೆಂಟ್ವರೆಗೆ ಟ್ವಿನ್ಸ್ ಬರೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಇನ್ ಕೇಸ್ ಎರಡು ಮರಿ ಬಂದಿಲ್ಲ ಅಂದ್ರೂ ಬರೋ ಮರಿ ದಷ್ಟಪುಷ್ಟವಾಗಿ ಬರುತ್ತೆ, ಮತ್ತೆ ಬೇಗ ಅದು ಮಾಂಸಕ್ಕೆ ರೆಡಿ ಆಗುತ್ತೆ. ಹಂಗಾಗಿ ಬರೀ ಹೆಣ್ಮರಿಗಳನ್ನ ಅವ್ರು ಹಾಗೆ ಉಳಿಸ್ಕೊಂಡು ಗಂಡು ಮರಿನ ಫ್ಯಾಟ್ನಿಂಗ್ಗೆ, ಫಾರ್ ಎಕ್ಸಾಂಪಲ್ ಇವಾಗ ನಾಟಿ ಮರಿಗಳು ಮಾರ್ತೀವಿ ಅಂತಂದ್ರೆ ಒಂದು ಐದರಿಂದ ಆರು ಸಾವಿರ ರೂಪಾಯಿ ರೇಂಜ್ಗೆ ಮಾರ್ಕೆಟಲ್ಲಿ ಪ್ರೈಸ್ ನಡೀತಾ ಇದ್ರೆ, ಅದೇ ಡಾರ್ಪರಿಂದ ಕ್ರಾಸ್ ಆಗಿತ್ತು, ಅದು ಡಾರ್ಪರ್ ಗುಣ ಇದೆ ಅಂತ ಹೇಳಿದ್ರೆ ಹತ್ತು ಹನ್ನೆರಡು ಸಾವಿರವರೆಗೂ ಸೇಲ್ ಆಗೋ ಸಾಧ್ಯತೆ ಇದೆ. ರೈತರಿಗೆ ಅಲ್ಲೇ ಡಬಲ್ ಆದಾಯ ಬಂದಂಗೆ ಆಗುತ್ತೆ. ಮತ್ತೆ ಆ ಹೆಣ್ಮರಿಗಳನ್ನ ಅವರು ಫೋರ್ತ್ ಜನ್ರೇಷನ್ವರೆಗೂ ಥರ್ಡ್ ಜನ್ರೇಷನ್ವರೆಗೂ ಕ್ಯಾರಿ ಮಾಡ್ತಾ ಅದನ್ನ ಹೆಣ್ಮರಿಗಳನ್ನ ಅದ್ರ ಮರಿಗಳನ್ನ ಬೆಳೆಸ್ತಾ ಹೋದ್ರೆ ಅವರಿಗೆ ಆಲ್ಮೋಸ್ಟ್ ಪ್ಯೂರಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ. ಮೂರು ನಾಲ್ಕನೇ ಜನ್ರೇಷನ್ಗೆ ಅವರಿಗೆ eighty percent seventy five eighty percent Dorper ಗುಣ ಇರೋದ್ರಿಂದ ನೆಕ್ಸ್ಟ್ ಬರೋ ಮರಿಗಳು ತುಂಬ ಅದ್ಭುತವಾಗಿ ಕ್ವಾಲಿಟಿ ಬರುತ್ತೆ ಸರ್. ಹಂಗಾಗಿ ಬರೀ ಒಂದು ಲಕ್ಷದಿಂದನೂ ಅವ್ರು ಬೇಸಿಕ್ಕಿಂದ ಸ್ಟಾರ್ಟ್ ಮಾಡ್ಬೋದು. ಇನ್ನೂ ಸ್ವಲ್ಪ ದೊಡ್ಡದಾಗಿ ಮಾಡ್ತೀವಿ ಅನ್ನೋರು ಒಂದು ಐದಾರು ಲಕ್ಷ ಇನ್ವೆಸ್ಟ್ ಮಾಡಿ ಮಾಡ್ತೀವಿ ಅನ್ನೋರು ಅವ್ರ ಹತ್ರ ಶೆಡ್ ಇದ್ದರೆ ಜಸ್ಟ್ ಒಂದು ಫುಲ್ ಬ್ಲಡ್ನ ಒಂದು ಕುರಿ ತೊಗೊಂಡು ಒಂದು ಮೂವತ್ತರಿಂದ ನಲ್ವತ್ತು ಹೆಣ್ಮರಿಗಳು ತೊಗೊಂಡು ಅಲ್ಲಿಂದ ಕಮೆನ್ಸ್ ಮಾಡ್ತಾ ಹೋಗ್ಬೋದು. ಯ ಎಷ್ಟು ಕ್ವಾಲಿಟಿ ಅವರು ಗಂಡನ್ನ ಹಾಕ್ತಾರೆ ಅಷ್ಟು ಕ್ವಾಲಿಟಿ ಮರಿಗಳು ಅವ್ರಿಗೆ ಸಿಗುತ್ತೆ ಸರ್. ಒಂದು ಹಿಂಡಲ್ಲಿ ಗಂಡು ತುಂಬ ಮುಖ್ಯ ಆಗುತ್ತೆ. ಅದ್ರ ಕ್ವಾಲಿಟಿ ಏನಿರುತ್ತೆ ಅದ್ರ ಮೇಲೆ ಅದ್ರ ಮಕ್ಕಳು ರಿಸಲ್ಟ್ಗಳು ಬರ್ತಾ ಹೋಗುತ್ತೆ. ಹಂಗಾಗಿ ಈಗ ಇದು ಫುಲ್ ಬ್ಲಡ್ ಡಾರ್ಪರ್ ಎರಡು ವರ್ಷದ ಮರಿ, ಇದು ಮೇ ಮೂವತ್ತೊಂದು, ಈಗ ನೆಕ್ಸ್ಟ್ ಇನ್ನೊಂದು ಫಿಫ್ಟೀನ್ ಡೇಸ್ ಹೋದರೆ ಎರಡು ವರ್ಷ ಆಗುತ್ತೆ. ಒಂದು seventy five to eighty K G above ಇದೆ ಇದು ಇವಾಗ ಸದ್ಯಕ್ಕೆ. ಅದು ರ್ಯಾಮ್ ಒಂದು ಗಂಡು ಕುರಿ ಅಂತಂದರೆ ಲೆಂತು, ಅದ್ರದ್ದು ಬಾಡಿ ಸ್ಟ್ರಕ್ಚರು ಪ್ರತಿಯೊಂದು ಇಂಪಾರ್ಟೆಂಟ್ ಆಗುತ್ತೆ. ಈ ಕಲರ್ ಅಂತ ಹೇಳ್ತಾರೆ, ಬ್ಲ್ಯಾಕ್ ಹೆಡ್ಡೇ ಇರಬೇಕು, ಆ ಥರ ಅದೆಲ್ಲ ಏನಿಲ್ಲ. ರ್ಯಾಮು ಆರೋಗ್ಯವಾಗಿದ್ದರೆ ಸಾಕು, ಮತ್ತು ಅದು ಕ್ವಾಲಿಟಿ ಇರಬೇಕು. ಕ್ವಾಲಿಟಿ ತಗರಾಕಿದ್ರೆ ರಿ ಬರೋ ರಿಸಲ್ಟ್ಗಳು ತುಂಬ ಬೆಸ್ಟ್ ಕ್ವಾಲಿಟಿ ರಿಸಲ್ಟ್ಗಳು ಬರುತ್ತೆ. ಇದು ಒಂದು ಸಿಕ್ಸ್ ಸೆವೆನ್ ಮಂತ್ಸ್ ಕಿಡ್ ಇದು. ನೆಕ್ಸ್ಟ್ ಬ್ರೀಡಿಂಗಿಗೆ ಪ್ರಿಪೇರ್ ಮಾಡ್ತಾ ಇದ್ದೀವಿ. ಏನಂದರೆ ಪ್ರತಿಯೊಂದು ಫಾರ್ಮಲ್ಲಿ ಏನಕ್ಕೆ ಯಾವಾಗಲೂ ಫೇಲ್ಯೂರ್ ಮಾಡ್ಕೋತಾರೆ ಬ್ರೀಡಿಂಗಲ್ಲಿ ರೈತರುಗಳು, ನಮ್ಮ ಹಳ್ಳಿ ರೈತರು ಅಂತ ಹೇಳಿದ್ರೆ, ಅದ್ರ ತಂದೆಯೇ ತಂದೆಯಿಂದನೇ ಮಕ್ಳಿಗೆ ಕ್ರಾಸಿಂಗ್ ಮಾಡಿಸ್ತಾ ಇರ್ತಾರೆ. ಇನ್ ಬ್ರೀಡಿಂಗ್ ಆಗುತ್ತೆ. ಯಾವುದೇ ತಂದೆಯಿಂದ ಅದ್ರ ಮಕ್ಳು ಕ್ರಾಸಿಂಗ್ ಆದರೆ ಒಂದೇ ಬ್ಲಡ್ ಆದಾಗ ಅದ್ರ ಕ್ವಾಲಿಟಿ ಸರಿಯಾಗಿ ಬರಲ್ಲ, ಅದ್ರದ್ದು ವೆಯ್ಟ್ ಗೇನ್ ಆಗದೆ ಇರೋದು, ಮತ್ತೆ ಏನಾದರೂ ಕೈ ಕಾಲು ಪ್ರಾಬ್ಲಮ್ ಆಗೋದು, ಈ ಥರ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುತ್ತೆ. ಹಂಗಾಗಿ ಪ್ರತಿ ಸತಿ ಬ್ಲಡ್ ಲೈನ್ ಬದಲಾಯಿಸೋದು ತುಂಬ ಇಂಪಾರ್ಟೆಂಟು. ಈಗ ಅದ್ರ ಮರಿಗಳೆಲ್ಲ ಈ ಕಡೆ ಎಫ್ ಟು ಮರಿಗಳನ್ನ ಈ ಕಡೆ ಶಿಫ್ಟ್ ಮಾಡಿದಾಗ ಇದಕ್ಕೆ ಬೇರೆ ಬ್ಲಡ್ ಲೈನ್ ಗಂಡು ಹಾಕಿದ್ದೀವಿ. ಇದು ನೆಕ್ಸ್ಟ್ ಇನ್ನೊಂದು ಮೂರ್ನಾಲ್ಕು ತಿಂಗಳು ಹೋದ್ರೆ ಬ್ರೀಡಿಂಗಿಗೆ ರೆಡಿ ಆಗುತ್ತೆ ಇದು ಫೀಡಿಂಗ್ ಆದರೆ. ನೆಕ್ಸ್ಟ್ ಇದ್ರ ಬ್ಲಡ್ ಲೈನ್ ಬಂದಾಗ ರಿಸಲ್ಟ್ಗಳು ತುಂಬ ಚೆನ್ನಾಗಿ ಬರುತ್ತೆ. ರೈತರಿಗೆ ಪ್ರತಿಯೊಬ್ಬರು ಮಾಡಬೇಕಾಗಿದ್ದೇನು ಅಂದರೆ, ಒಂದು ಜನ್ರೇಷನ್ ಚೇಂಜ್ ಆದ ತಕ್ಷಣ ಅದ್ರ ಬರೋ ಮರಿಗಳಿಗೆ ಬೇರೆ ಬ್ಲಡ್ ಲೈನ್ದಾಗ ಗಂಡಿಡಬೇಕಾಗುತ್ತೆ ರೈತರು. ಸಾಮಾನ್ಯವಾಗಿ ಫುಲ್ ಬ್ಲಡ್ಡಲ್ಲಿ ಟ್ವಿನ್ಸ್ ಜಾಸ್ತಿ ಬರುತ್ತೆ, ಕೆಲವೊಂದು ಸಿಂಗಲ್ಸು ಬರುತ್ತೆ. ಬಟ್ ಒಂದು ಹತ್ತು ಕುರಿ ಅಂತ ಬಂದಾಗ ಏಳು ಎಂಟು ಟ್ವಿನ್ಸೇ ಬರುತ್ತೆ. ಈಗ ಇದು ಎರಡು ವರ್ಷದಿಂದ ನಾನು ತೊಗೊಂಡಿದ್ದೆ ಮೂರು ಲಕ್ಷ ಕೊಟ್ಟು ಈ ಕಿಡ್ಡು. ಅಲ್ಲಿ ಎರಡು ಮರಿ ಹೋಗ್ತಿದೆಯಲ್ಲ, ಈ ಎರಡು ಮರಿಗಳು ಲಾಸ್ಟ್ ಒಂದು ಒಂದು ತಿಂಗಳು ಮರಿಗಳಿದೆರಡು, ಎರಡು ಮರಿ ಬಂದಿದೆ. ಅದಕ್ಕೂ ಮೊದಲು ಎರಡು ಮರಿ ಇದೆರಡು ಬಂದಿತ್ತಿದ್ದು.
ಅಂದರೆ ಎವ್ರಿ ಟೈಮ್ ಎರಡೆರಡು ಮರಿ ಕೊಡ್ತಾ ಇದೆ, ಬಟ್ ಬೆಸ್ಟ್ ಕ್ವಾಲಿಟಿ ಮರಿಗಳು ಬರ್ತಾ ಇದೆ. ಮಾರ್ಕೆಟಲ್ಲಿ ಹೇಗಿದೆ ಅಂದರೆ ಇವತ್ತು ಫುಲ್ ಬ್ಲಡ್ಸ್ ಅಂತ ಬಂದರೆ ಥ್ರೋಟ್ ಇಂಡಿಯಾದಲ್ಲಿ ಒಂದು ಇನ್ನೂರು ಇನ್ನೂರೈವತ್ತು ಸಿಗೋದು ಹೆಚ್ಚು, ಅಷ್ಟು ಕಡಿಮೆ ಪ್ರಮಾಣದಲ್ಲಿದೆ. ಮತ್ತು ಅದು ಬೇಡಿಕೆನೂ ತುಂಬ ಚೆನ್ನಾಗಿದೆ ಜಾಸ್ತಿ. ಈಗ ಕುರಿ ಅಂತ ಬಂದಾಗ ಯಾರಾದರೂ ಸರ್ಚ್ ಮಾಡಿದ್ರೆ ಫಸ್ಟ್ ಹುಡ್ಕೋದೇ ಡಾರ್ಪರ್, ಡಾರ್ಪರ್ ಜನ್ರೇಷನ್ ಈ ಥರನೇ ಇದೆ ಇವಾಗ ಟ್ರೆಂಡಿಂಗು. ಹಂಗಾಗಿ ಮಾರ್ಕೆಟಲ್ಲಿ ಎರಡೂವರೆ ಮೂರು ಲಕ್ಷ ಆ ರೇಂಜಲ್ಲೇ ನಡೀತಾ ಇದೆ. ಹಂಗಾಗಿ ಅದು ಒಳ್ಳೆ ಲಾಭ ಇದೆ ಇವಾಗ. ಸರ್, ಯಾವುದಕ್ಕಾದ್ರೂ ಕ್ರಾಸ್ ಮಾಡಿಸಿದ್ರು ಒಳ್ಳೆ ರಿಸಲ್ಟ್ ಬರುತ್ತೆ. ಬಟ್ ನನ್ನ ಅನುಭವದಲ್ಲಿ ಮಂಡ್ಯ ನಾಟಿ ಬೆಸ್ಟ್ ಅನ್ಕೋತೀನಿ. ಫಸ್ಟು ರ್ಯಾಂಬುಲೆಟ್ ಅಂತ ಹೇಳ್ತಾರೆ, ರ್ಯಾಂಬುಲೆಟಲ್ಲಿ ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ಬಟ್ ಪ್ರಾಬ್ಲಮ್ ಏನಾಗಿದೆ ಅಂದರೆ ರ್ಯಾಂಬುಲೆಟ್ ಅವೈಲಬಿಲಿಟಿ ಕಡಿಮೆ ಇದೆ. ರೈತನಿಗೆ ಎಷ್ಟು ಬೇಕಷ್ಟು ಎಲ್ಲ ಕಡೆ ಸಿಗ್ತಾ ಇಲ್ಲ ರ್ಯಾಂಬುಲೆಟ್ಸು. ಮತ್ತು ಎರಡನೇದಾಗಿ ನಮ್ಮ ಕೈಗೆ ತುಂಬ ಬೆಸ್ಟ್ ಪ್ರೈಸಲ್ಲಿ ಸಿಕ್ಕಿದ್ರೂ ಅದು ಪ್ರೈಸ್ ಜಾಸ್ತಿ ಇದೆ. ಇವಾಗ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಒಂದೊಂದು ಮರಿಗಳು ಹೇಳ್ತಾರೆ. ಅದನ್ನ ತೊಗೊಬಂದು ರೈತರು ಒಂದು ಬ್ರೀಡಿಂಗ್ ಸೆಟಪ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಫೈನಾನ್ಷಿಯಲಿ ಜಾಸ್ತಿ ದುಡ್ಡುಕೊಳ್ಬೇಕಾಗುತ್ತೆ. ನಾನು ಹೇಳೋದೇನೆಂದರೆ ಹೆಣ್ಗಳಿಗೆ ಜಾಸ್ತಿ ಇನ್ವೆಸ್ಟ್ ಮಾಡೋದಕ್ಕಿಂತ ಕಮ್ಮಿ ಪ್ರೈಸಲ್ಲಿ ಏನು ಸಿಗುತ್ತೆ ಅದು ಫೀಮೇಲ್ಸ್ನ ಜಾಸ್ತಿ ಪ್ರಮಾಣದಲ್ಲಿ ಇಟ್ಟು, ಫಾರ್ ಎಕ್ಸಾಂಪಲ್ ಈಗ ಹತ್ತತ್ತು ಸಾವಿರ ಕೊಟ್ಟು ನಾವು ಹತ್ತು ಫೀಮೇಲ್ ಇಡೋದ, ಅದೇ ಐದು ಸಾವಿರ ರೂಪಾಯಿ ಫೀಮೇಲ್ನ ತಗೊಂಡು ಒಂದು ಇಪ್ಪತ್ತು ಫೀಮೇಲ್ ಇಟ್ಟರೆ ದೊಡ್ಡದಾಗಿ ಫಾರ್ಮ್ನ ಬೇಗ ಬೆಳೆಸ್ಬೋದು. ಈಗ ಫಾರ್ ಎಕ್ಸಾಂಪಲ್ ರ್ಯಾಂಬುಲೆಟ್ಗೂ ಇಂದ ಬಂದ ಮರಿಗೂ ಇಲ್ಲ ನಾಟಿಯಿಂದ ಬಂದ ಮರಿಗೂ ತುಂಬ ಏನು ಡಿಫ್ರೆನ್ಸ್ ಇರಲ್ಲ. ಈಗ ಈ ಮರಿ ಬಂದು ಇದು ರ್ಯಾಂಬುಲೆಟಿಂದ ಬಂದಿರೋ ಮರಿ, ಸೇಮ್ ಗ್ರೋತ್ ಕಾಣಿಸ್ತಿದೆ. ಈ ಮರಿ ಬಂದು ನಾಟಿಯಿಂದ ಬಂದಿರೋ ಮರಿ, ಎಫ್ ಒನ್, ಎರಡು ಎಫ್ ಒನ್ನೇ. ಇದ್ರ ತಾಯಿ ಬಂದು ನಾಟಿ, ಇದು ಮಂಡ್ಯ ನಾಟಿ ಬನ್ನೂರ್ ಅಂತ ಏನು ಹೇಳ್ತೀವಿ ಅದು. ಇದು ಬಂದು ರ್ಯಾಂಬುಲೆಟ್. ಇದು ಏನು ಅಂತ ಡಿಫ್ರೆನ್ಸ್ ಇರಲ್ಲ, ಏನೊಂದು ಮೂರ್ನಾಲ್ಕು ಕೆ ಜಿ ಡಿಫ್ರೆನ್ಸ್ ಕಾಣಿಸ್ಬೋದು, ಇಲ್ಲ ಪ್ಯಾಚಲ್ಲಿ ಸ್ವಲ್ಪ ಬ್ರೌನ್ ಪ್ಯಾಚಸ್ ಬರ್ಬೋದು, ಬಿಟ್ರೆ ಇನ್ನೇನು ನಿಮಗೆ ವ್ಯತ್ಯಾಸ ಆಗಲ್ಲ. ಇಲ್ಲ ಮೂರನೇ ಜನ್ರೇಷನ್ ಕಳೆದ ಮೇಲೆ ನಾಲ್ಕನೇ ಜನ್ರೇಷನ್ ಏನು ಬರುತ್ತೆ, ಸ್ಟಡ್ ಲೈನ್ ಅಂತ ಕರಿತೀವಿ. ಹಂಗಾಗಿ ಯಾವ ಥರ ಅಂದರೆ ಅಪ್ ಟು ನೈಂಟಿ ಪರ್ಸೆಂಟ್ ತಂದೆ ಗುಣ ಕವರ್ ಆಗೋಗಿರುತ್ತೆ ಅದರಲ್ಲಿ. ತೂಕ ಇರ್ಬೋದು, ಲೆಂತ್ ಇರ್ಬೋದು, ಪ್ರತಿಯೊಂದೂ. ಹಾಗಾಗಿ ಯಾವ ಬ್ರೀಡ್ ಆದರೂ ಯೂಸ್ ಮಾಡ್ಬೋದು. ನಾನು ಹೇಳೋದು ರೈತರಿಗೆ ಏನಂತ ಹೇಳಿದ್ರೆ, ಸಾಧ್ಯವಾದಷ್ಟು ಹೆಣ್ಣಿಗೆ ಗಮನ ಕೊಡೋದ್ ಬದಲು ಗಂಡನ್ನ ಸಾಧ್ಯವಾದಷ್ಟು ಬೆಸ್ಟ್ ಕ್ವಾಲಿಟಿ ಗಂಡನ್ನ ಹಾಕಿ, ಮತ್ತೆ ಹೆಣ್ಣು ಮರಿಗಳನ್ನ ಸಣ್ಣ ಮರಿಗಳನ್ನ ಫಸ್ಟ್ ಫಸ್ಟ್ ಬ್ರೀಡಿಂಗ್ಗೆ ಡಾರ್ಪರ್ನ ಫುಲ್ ಬ್ಲಡ್ ಯೂಸ್ ಮಾಡೋರ್ಗೆ ಹೇಳ್ತಾ ಇರೋದು. ಫಸ್ಟ್ ಮೊದಲನೇ ಇದಕ್ಕೆ ಕ್ರಾಸಿಂಗ್ ಹಾಕೋದ್ ಬದಲು ಸ್ವಲ್ಪ ದೊಡ್ಡ ಕುರಿಗಳನ್ನ ತಗೊಂಡು, ಅಂದ್ರೆ ಎರಡನೇ ಸಲ ಮೂರನೇ ಸಲ ಮರಿ ಹಾಕ್ತಾ ಇರೋ ಕುರಿಗಳು ತಗೊಂಡು ಫುಲ್ ಬ್ಲಡ್ ಹಾಕೋದ್ರಿಂದ ಮರಿಗಳು ಬರೋದಕ್ಕೆ ಏನೂ ಸಮಸ್ಯೆ ಆಗಲ್ಲ. ಬಟ್ ಏನಾಗತ್ತಂದ್ರೆ ಅದ್ರ ಮರಿಗಳ ಸ್ವಲ್ಪ ಗ್ರೋತ್ ಹೆವಿಯಾಗಿ ಬರೋದ್ರಿಂದ ಸ ಮೊದಲನೇ ಸಲ ಮರಿ ಹಾಕಂತ ಕುರಿಗಳು ಹಾಕೋದ್ರಿಂದ ಸ್ವಲ್ಪ ಅದು ಮರಿ ಹಾಕೋ ಟೈಮಲ್ಲಿ ಸ್ವಲ್ಪ ಪೈನ್ ಅದು ಆ ಥರ ಸಮಸ್ಯೆಗಳು ಸಾಯೋಂಥದ್ದು ಪ್ರಮಾಣ ಜಾಸ್ತಿ ಇರುತ್ತೆ. ಎರಡನೇ ಸಲ ಮೂರನೇ ಸಲ ಮರಿ ಹಾಕಿರೋಂಥ ಕುರಿಗಳನ್ನ ಚಾಯ್ಸ್ ಮಾಡಿ ತೊಗೊಬಂದು ಅದು ಕ್ರಾಸಿಂಗ್ ಹಾಕಿದ್ರೆ ಫುಲ್ ಬ್ಲಡ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಬಟ್ ಜನ್ರೇಷನ್ ಹಾಕೋರಿಲ್ಲ, F one F two F three ಹಾಕೋರು ಸಣ್ಣ ಕಿಟ್ಗಳು ತಗೊಂಡು ಮರಿಯಿಂದನೇ ಬೆಳೆಸಿ ಮೊದಲನೇ ಸಲ ಕುರಿಗಳು ಏನು ಕ್ರಾಸ್ ಆಗುತ್ತೆ ಅದಕ್ಕೇ ಮಾಡಿಸ್ಬೋದು, ಅದೇನು ತೊಂದರೆ ಆಗಲ್ಲ ಅವರಿಗೆ. ನೆಲದಲ್ಲಿ ಮಾಡೋದ್ರಿಂದ ಈಗ ಒಂದು ಇಪ್ಪತ್ತು ಕುರಿಗೆ ಒಬ್ಬನೇ ನೋಡ್ಕೋಬೇಕಾಗತ್ತೆ. ಕ್ಲೀನಿಂಗ್ ಇರ್ಬೋದು, ಕಸ ತೆಳೋದಿರ್ಬೋದು, ಗುಡ್ಸೋದಿರ್ಬೋದು. ಈ ಪದ್ಧತಿಲಿ ಏನಂದ್ರೆ ಇವಾಗ ನಂದು ಇವಾಗ ಎಪ್ಪತ್ತು ಕುರಿನ ಒಬ್ಬರೇ ಒಬ್ರು ಒಂದು ಆಳು ಇಲ್ಲ ಎರಡು ಆಳು ಬೆಳಗ್ಗೆ ಬಂದು ಒಂದು ಅರ್ಧ ಒನ್ ಅವರ್ ಇದನ್ನ ಕ್ಲೀನ್ ಮಾಡೋದ್ರೆ ಇನ್ನು ಮುಗೀತು. ಇನ್ನು ಫೀಡಿಂಗ್ ಟೈಮಿಗೆ ಬಂದು ಫೀಡ್ ಹಾಕ್ತೀವಿ, ನೀರು ಇಡ್ತೀವಿ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನು ಮಾಡಲ್ಲ. ಬಟ್ ಪ್ರತಿ ರೈತರು ಇದನ್ನ ಸ್ಟಾರ್ಟಿಂಗ್ ಮಾಡಲೇಬೇಕು ಅಂತೇನಿಲ್ಲ. ಫಸ್ಟ್ ನಾನು ಹೇಳೋದೇನಂದ್ರೆ ಶೆಡ್ ಗಮನನೇ ಕೊಡಬೇಡಿ. ನಿಮ್ಮನೇಲಿ ಏನು ಜಾಗ ಇದೆ, ಯಾವುದು ವೇಸ್ಟೇಜ್ ಜಾಗ ಇದೆ, ಈಗ ನಿಮ್ಮದು ಕೊಟ್ಟಿಗೆ ಇರ್ಬೋದು, ಹಸು ಸಾಕಕ್ಕೆ ಅಂತ ಮಾಡಿ ಕೆಲವ್ರು ಬಿಟ್ಬಿಟ್ಟಿರ್ತಾರೆ, ಆ ಥರದ್ರಲ್ಲೇ ಕಮೆಂಟ್ಸ್ ಮಾಡಿ. ಸ್ವಲ್ಪ ಇಂಪ್ರೂವ್ ಆಗ್ತಾ ಇದ್ದಂಗೆ ಸ್ವಲ್ಪ ಅಟಣಿಗೆ ಪದ್ಧತಿಗೆ ಚೇಂಜ್ ಮಾಡ್ಕೋಬೋದು. ಮೊದಲು ಬೇಸಿಕ್ಕಾಗಿ ಏನು ಜಾಗ ಇರುತ್ತೆ ಅದರಲ್ಲಿ ಒಳ್ಳೆ ಕ್ವಾಲಿಟಿ ಸ್ಟಾಕ್ನ ಹಾಕಕ್ಕೆ ಗಮನ ಕೊಡಿ. ನೀವು ನಾಟಿ ಕುರಿ ಹಾಕಿ ನೀವು ಅದ್ರಲ್ಲಿ ಏನು ಆದಾಯ ಬರುತ್ತೆ ಅದಕ್ಕೆ ಕಂಪೇರ್ ಮಾಡಿದ್ರೆ ಅದೇ ನಾಟಿ ಕುರಿಗೆ ನೀವು ಒಳ್ಳೆ ಗಂಡಿಟ್ಟು ಅದರಲ್ಲಿ ಆದಾಯನ ಡಬಲ್ ಮಾಡ್ಕೊಳ್ಳೋದ್ರ ಕಡೆ ನಾವು ಗಮನ ಕೊಡಬೇಕು. ಹಂಗಾಗಿ ನಾವು ಸ್ಟಾಕ್ನ ಕ್ವಾಲಿಟಿ ಮಾಡಿ ಸರ್, ಸ್ಟಾಲ್ ಫೀಡಿಂಗಲ್ಲಿ ಸಾಮಾನ್ಯವಾಗಿ ಡಿಸೀಸ್ಗಳು ಯಾವುದು ಬರಲ್ಲ. ರೈತರು ಡಿಸೀಸ್ ಬಂದು ಶೆಡ್ ಮುಚ್ಚಿದ್ದೀವಿ ಅನ್ನೋರು ಫ್ಯಾಟ್ನಿಂಗಲ್ಲಿ ಕೇಳಿದ್ದೀನಿ ಅಷ್ಟೇ. ಏನಾಗುತ್ತಂದ್ರೆ ಫಸ್ಟ್ ಸಂತೆಯಿಂದನೇ ಎಲ್ಲಿಂದನೋ ತಂದಿರ್ತಾರೆ, ಆಲ್ರೆಡಿ ಅದು ಡಿಸೀಸ್ ಆಗಿರುತ್ತೆ. ಏನಂದ್ರೆ ಈಗ ಚೆನ್ನಾಗಿರೋ ಕುರಿ ಒಂದು ಸಂತೆಗೆ ಹೋಗಿ ನೀವು ಕಟ್ಟಾಕ್ದಾಗ ಅಲ್ಲೆಲ್ಲಾದ್ರೂ ಅದು ವೈರಸ್ ಇತ್ತು ಅಂತಂದ್ರೆ ಅದು ಕ್ಯಾರಿ ಆಗುತ್ತೆ. ಅದಕ್ಕೆ ಅದು ಬೇರೆ ಚೆನ್ನಾಗಿರೋ ಕುರಿಗೂ ಕ್ಯಾರಿ ಆಗುತ್ತೆ. ಅದನ್ನ ಯಾರೋ ಪರ್ಚೇಸ್ ಮಾಡಿ ತಗೋ ಬರ್ತಾರೆ, ಅವ್ರ ಮನೆಗೆ ಬಂದ ತಕ್ಷಣ ಒಂದ್ ಎರಡು ಮೂರು ದಿವಸದಲ್ಲಿ ಅದು ಸ್ಟಾರ್ಟ್ ಆಗುತ್ತೆ. ಹಂಗಾಗಿ ಅವರು ಸ್ಟಾರ್ಟಿಂಗಲ್ಲೇ ಫಾರ್ಮ್ನ ಕೊಲಾಪ್ಸ್ ಮಾಡ್ಕೊಬಿಡ್ತಾರೆ, ಲಾಸ್ ಮಾಡ್ಕೊಂಡು ಕೊನೆಯಲ್ಲಿ ಆಗಿಲ್ಲ ಅನ್ ಕ್ಲೋಸ್ ಮಾಡೋ ಹಂತಕ್ಕೆ ತಗೊಬರ್ತಾರೆ. ಬಟ್ ಏನಂದ್ರೆ ಈ ಸ್ಟಾಲ್ ಫೀಡಿಂಗು ಇಲ್ಲ ಬ್ರೀಡಿಂಗ್ ಪರ್ ಇದು ಪ್ಲ್ಯಾನಲ್ಲಿ ಆ ಥರ ತುಂಬ ಕಡಿಮೆ ಇರುತ್ತೆ. ಏನಕ್ಕಂದ್ರೆ ಒಂದ್ಸಲ ನಮ್ಮ ಮನೆಗೆ ಸ್ಟಾಕ್ ಬಂದರೆ ಯಾವುದು ಒಳಗೂ ಬರಲ್ಲ, ಹೊರಗೆ ಕೊಡ್ತೀವಿನ ಯಾವುದು ಒಳಗೆ ಬರೋದು ತುಂಬ ರೇರ್ ಇರುತ್ತೆ. ಬಂದರೂ ಕೂಡ ನಾವು ಕ್ವಾರಂಟೈನ್ ಅಂತ ಮಾಡಿ ಹೊರಗಡೆ ಇಟ್ಟು ಅದನ್ನ ಅದಕ್ಕೇನು ಹೆಲ್ತ್ ಚೆನ್ನಾಗಿದೆ, ಏನು ಸಮಸ್ಯೆ ಇಲ್ಲ ಅಂದಮೇಲೆ ಒಳಗೆ ಹಾಕೊಂಡಿರ್ತೀವಿ. ಹಂಗಾಗಿ ಯಾವುದೇ ರೋಗ ಇಲ್ಲಿ ಉತ್ಪತ್ತಿ ಆಗೋದು ತುಂಬ ಕಡಿಮೆ ಇರುತ್ತೆ. ಏನಕ್ಕಂದ್ರೆ ಹೊರಗಡೆ ಬಿಡಲ್ಲ ನಾವು, ಗ್ರೇಸಿಂಗಿಗೆ ಬಿಡಲ್ಲ. ಗ್ರೇಸಿಂಗಲ್ಲಿ ಏನಾದರೂ ವೈರಸ್ ಇತ್ತು ಅಂದರೆ ಅದು ಅಟ್ಯಾಕ್ ಆದರೆ ಬರ್ಬೋದು, ಗ್ರೇಸಿಂಗ್ ಬಿಡಲ್ಲ. ಕಂಪ್ಲೀಟ್ ಸ್ಟಾಲ್ ಫೀಡಿಂಗಲ್ಲಿ ಇರೋದ್ರಿಂದ ತುಂಬ ಕಡಿಮೆ ಇರುತ್ತೆ. ಮೇಜರಾಗಿ ಬೇಕಾಗಿರೋಂಥದ್ದು ಕೆಲವೊಂದು ರೋಗಗಳು ನಮ್ಮ ಏರಿಯಾದಲ್ಲಿ ಏನೇನು ಕಾಣಿಸುತ್ತೆ ಅದಕ್ಕೆ ನಾವು ಲಸಿಕೆಗಳು ಹಾಕೋಬೇಕಾಗತ್ತೆ. ನಮ್ಮಲ್ಲಿ ಏನಂದ್ರೆ ಸಾಮಾನ್ಯವಾಗಿ ಕುರಿಗಳಲ್ಲಿ ಮೇಜರಾಗಿ ಬರೋದು ಪಿ ಪಿ ಆರು. ಅದು ಬಂದರೆ ಸಾಮಾನ್ಯವಾಗಿ ಉಳಿಸ್ಕೊಳ್ಳೋದು ಕಷ್ಟ ತುಂಬ. ಅದು ನೆಗಡಿ ಆಗುತ್ತೆ, ನೆಗಡಿ ಆದ ತಕ್ಷಣ ಕೆಮ್ಮು ಸ್ಟಾರ್ಟ್ ಆಗುತ್ತೆ, ಗೊಣ್ಣೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಮಿಡಿಯೇಟ್ ಒಂದು ತ್ರೀ ಫೋರ್ ಡೇಸಲ್ಲಿ ಅದು ಕಡಿಮೆ ಆಗ್ತಾ ಸಾಯ್ತಾ ಇರುತ್ತೆ ಕುರಿ. ಮತ್ತು ಅದು ಸ್ಪ್ರೆಡ್ ಆಗುತ್ತೆ, ತುಂಬ ಬೇಗ ಸ್ಪ್ರೆಡ್ ಆಗುತ್ತೆ. ಹಂಗಾಗಿ ಅದು ಲೈಫ್ ಒನ್ ಟೈಮ್ ಅದನ್ನ ಕಂಪಲ್ಸರಿ ಮಾಡಿಸೋದು ಉತ್ತಮ. ಅದೇನು ಇವಾಗ ಎಲ್ಲ ಕಡೆ ಅವೈಲಬಲ್ ಇದೆ, ಇದು ವೆಟರ್ನರಿ ಹಾಸ್ಪಿಟಲ್ಸ್ ಇದೆ ಗೌರ್ಮೆಂಟ್ದು, ಫ್ರೀಯಾಗಿ ಸಿಗುತ್ತೆ. ಇಲ್ಲ ಡಾಕ್ಟರ್ಸ್ ಬಂದ್ರೂ ಒಂದು ಅವ್ರ ಪಾಪ ಬಂದಿದ್ದು ಖರ್ಚು ಕೊಟ್ಟರೆ ನೀಟಾಗಿ ಫ್ರೀಯಾಗಿ ಗೌರ್ಮೆಂಟ್ ಮೆಡಿಷನ್ ಮಾಡೋಗ್ತಾರೆ. ಒನ್ ಟೈಮ್ ಮಾಡಿದ್ರೆ ಅದು ಲೈಫಲ್ಲಿ ಮತ್ತೆ ಅದು ತುಂಬ ಕಡಿಮೆ ಕ್ಯಾರಿ ಆಗೋದು. ಮತ್ತು ಬೂಸ್ಟರ್ ಅಂತ ಅವಾಗ ಇವಾಗ ಕೊಟ್ಕೊಂಡ್ರು ನಡೆಯುತ್ತೆ, ಅದೇನು ಇಯರ್ಲಿ ಕೊಡಲೇಬೇಕಂತೇನಿಲ್ಲ. ಅದು ಬಿಟ್ಟರೆ ಈಗ ಸೀಸನಲ್ಲಿ ಬರೋ ಅಂಥದ್ದು ಎಚ್ ಎಸ್ ಮತ್ತು ಇ ಟಿ ಅಂತ ಮಳೆಗಾಲದಲ್ಲಿ ಮಾನ್ಸೂನ್ಗೂ ಮೊದಲು ಅದನ್ನು ಆ ಟೈಮಲ್ಲಿ ಡಾಕ್ಟರ್ಗಳು ಹೇಳ್ತಾರೆ. ಅವಾಗ ವರ್ಷದಲ್ಲಿ ಒನ್ ಆರ್ ಟೂ ಟೈಮ್ಸ್ ಆರು ತಿಂಗ್ಳಿಗೆ ಒಂದು ಸಲ ಕೊಡಬೇಕಾಗತ್ತೆ. ಇ ಟಿ ಒಂದು ಸಲ ಮತ್ತು ಇದು ಎಚ್ ಎಸ್ ಒಂದು ಸಲ ಟ್ವೆಂಟಿ ಡೇಸ್ ಗ್ಯಾಪ್ ಇಟ್ಟು ಕೊಟ್ಕೋಬೇಕಾಗುತ್ತೆ. ಅದು ಬಿಟ್ಟರೆ ಎವ್ರಿ ತ್ರೀ ಮಂತ್ಸ್ ಒಂದು ಸಲ ನಾವು ಡಿವರ್ಮಿಂಗ್ ಜಂತುಳು ಔಷಧಿ ಕೊಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ಜಂತುಳು ಔಷಧಿ ಪರ್ಫೆಕ್ಟಾಗಿ ಮಾಡಿಲ್ಲ ಅಂತ ಹೇಳಿದ್ರೆ ನೀವೇನೇ ಫೀಡ್ ಮಾಡಿದ್ರು ಅದು ಗ್ರೋತ್ ಆಗಲ್ಲ ನಿಮಗೆ ಮರಿಗಳಿರಲಿ, ಅದು ತುಂಬ ಪ್ರಾಬ್ಲಮ್ ಆಗುತ್ತೆ. ಹಂಗಾಗಿ ಅದನ್ನೊಂದು ಮೇಜರಾಗಿ ನೋಡಿಕೊಂಡು ಏನಿಲ್ಲ ಸರ್, ಪ್ರತಿಯೊಂದು ಶೆಡ್ಯೂಲ್ ಮೇಂಟೈನ್ ಮಾಡ್ತಾ ಹೋದ್ರಾಯ್ತು. ಈಗ ಒಂದು ಹತ್ತು ಕುರಿ ಇದೆ ಅಂದರೆ ಹತ್ತು ಕುರಿಗೂ ನೀಟಾಗಿ ಒಂದು ಟ್ಯಾಗ್ ಮೇಂಟೈನ್ ಮಾಡಿದ್ರೆ, ಈಗ ನಾವು ಮಾಡ್ತಿದೀವಿ ನೋಡಿ ಪ್ರತಿಯೊಂದಕ್ಕೂ ಪ್ರತಿಯೊಂದು ಈಗ ಎಫ್ ಒನ್ ಎಫ್ ಒನ್ ಇದೆ, ಅದ್ರಲ್ಲಿ ಟ್ಯಾಗ್ ನಂಬರ್ಸ್ ಇರುತ್ತೆ, ಅದು ಯಾವಾಗ ಹುಟ್ಟಿದೆ, ಅದ್ರ ಅಪ್ಪ ಯಾರು, ಅಮ್ಮ ಯಾರು, ಪ್ರತಿಯೊಂದು ನಾವು ಹ್ಯಾಂಡ್ಲ್ ಮಾಡಿರ್ತೀವಿ. ಮತ್ತು ಅದಕ್ಕೆ ಯಾವಾಗ ವ್ಯಾಕ್ಸಿನೇಷನ್ ಆಯಿತು ಪ್ರತಿಯೊಂದು ಬರಿತಾ ಹೋದರೆ ನೀಟಾಗಿ ಅದನ್ನು ಮೇಂಟೈನ್ ರೆಕಾರ್ಡ್ ಮೇಂಟೈನ್ ಮಾಡ್ತಾ ಹೋಗ್ಬೋದು. ನೀವು ಎಷ್ಟು ವರ್ಷ ಆದ್ರೂ ಇದ್ರದ್ದು ಹತ್ತು ಜನ್ರೇಷನ್ ಕಳೆದ್ರೂ ಅದು ಯಾವಾಗ ಹುಟ್ಟಿದೆ ಅದ್ರ ಅದ್ರ ದಾಖಲೆಗಳು ನಮ್ಮಲ್ಲಿ ಸಿಗುತ್ತೆ ಸರ್. ಅದನ್ನು ಹ್ಯಾಂಡ್ಲ್ ಮಾಡ್ತಾ ಹೋಗ್ಬೋದು ಮೊದಲಿಂದ ನಾವು ಇಟ್ಕೊಳ್ಳೋದ್ರಿಂದ. ಕೆಲವು ರೈತರೆಲ್ಲ ಏನು ಮಾಡ್ತಾರೆ, ತುಂಬ ಕೈ ತಿಂಡಿಗಳೇ ಕೊಟ್ಟು ಕೈ ಲಾಸ್ ಮಾಡ್ಕೋತಾರೆ, ಸಖತ್ತು ಬರ್ಡನ್ ಆಗುತ್ತೆ, ಕೊನೆಯಲ್ಲಿ ಅದನ್ನೆಲ್ಲ ಕಂಪೇರ್ ಮಾಡಿದಾಗ ವರ್ಕೌಟ್ ಆಗಿಲ್ಲ ಅಂತ ಹೇಳ್ತಾರೆ. ಯಾವಾಗಲೂ ಕುರಿಗಳನ್ನ ನಾವು ಮೇವಲ್ಲೇ ಜಾಸ್ತಿ ಇದು ಮಾಡ್ಬೇಕಾಗತ್ತೆ. ರೈತನಿಗೆ ನಾವು ಬೆಳ್ಕೊಳಕ್ ಸಿಗೋಂಥದ್ದು ಮೇವೊಂದೇನೆ, ಮಿಕ್ಕದೆಲ್ಲ ಕೈ ದುಡ್ಡು ಕೊಟ್ಟೆ ತಗೊಬರ್ಬೇಕಾಗತ್ತೆ. ಮೇಜರಾಗಿ ನಾವು ಫೀಡಲ್ಲೇ ಕೈ ತಿಂಡಿಗಿನ್ನ ಅದು ಕೊಡೋ ಮೇವಲ್ಲೇನೆ ನಾವು ಒಳ್ಳೆ ಮೇವುಗಳು ಕೊಟ್ಟು ಅದನ್ನು ನೀಟಾಗಿ ಇಟ್ಕೊತೀವಿ. ಕೈ ತಿಂಡಿಗಳು ತುಂಬ ಕಡಿಮೆ ಕೊಡೋದು ನಾವು, ಒಂದು ಹಂಡ್ರೆಡ್ ಗ್ರಾಮ್ ಅಷ್ಟು ಅಷ್ಟೇ ಒಂದು ಕುರಿಗೆ ಕೊಡೋದು ನಾವು. ಅದು ಇತ್ತೀಚೆಗೆ, ಮೊದಲು ಅದು ಕೊಡ್ತಿರ್ಲಿಲ್ಲ. ಅದು ಬೇಕಾಗುತ್ತೆ ಕೆಲವೊಂದೆಲ್ಲ ಮೇವಲ್ಲಿ ಎಲ್ಲ ಪೋಷಕಾಂಶಗಳು ಇರಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಕೈ ತಿಂಡಿಲಿ ಸಿಗುತ್ತೆ ಅಂತೇಳಿ ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಕೈ ತಿಂಡಿಗಳು ಮಾತ್ರ ಕೊಡ್ತೀವಿ. ಮೇಜರಾಗಿ ನಾವು ನಮ್ಮ ಚಾಕಿ ಸೆಂಟರ್ ಇರೋದ್ರಿಂದ ಮಲ್ಬರಿ ತುಂಬ ಚೆನ್ನಾಗಿದಾಗುತ್ತೆ. ಕೆಲವ್ರು ಹೇಳ್ತಾರೆ ಮಲ್ಬರಿಲಿ ಅಬಾಷನ್ ಆಗುತ್ತೆ, ಮರಿಗಳು ಹೊರಗಡೆ ಬರಲ್ಲ, ಮರಿ ಸಾಯುತ್ತೆ, ಇಲ್ಲ ಬೇರೆ ಥರ ಪ್ರಾಬ್ಲಮ್ಸ್ ಆಗುತ್ತೆ ಅಂತ. ಅದೇನು ಯಾವುದೇ ಕಾರಣಕ್ಕೂ ಆಗಲ್ಲ. ಸೆಟ್ ಆಗೋವರೆಗೆ ಸ್ವಲ್ಪ ಲೂಸ್ ಮೋಷನ್ ಆ ಥರ ಫಸ್ಟ್ ಅನ್ನಿಸ್ ಬರುತ್ತೆ ಅಷ್ಟೇ. ಅದು ಬಿಟ್ಟರೆ ಒಂದ್ಸಲ ಸೆಟ್ ಆದರೆ ಪ್ರಾಬ್ಲಮ್ ಇಲ್ಲ. ಮತ್ತು ಇದು ಮಲ್ಟಿ ಕಟಿಂಗ್ ಎಷ್ಟು ವರ್ಷ ಬೇಕಾದ್ರೂ ನೀವು ಮಲ್ಬರಿನ ಸ್ವಲ್ಪ ಇಟ್ಕೊಂಡು ಎಷ್ಟು ವರ್ಷ ಬೇಕಾದ್ರೂ ಅದನ್ನ ಯೂಸ್ ಮಾಡ್ಬೋದು. ಇವಾಗೇನಿಲ್ಲ, ನಿಮಗೆ ಇಂಥ ಮೇವೇ ಬೇಕು ಅಂತೇನಿಲ್ಲ, ಕೊನೇಲಿ ಒಣ ಮೇವಲ್ಲೂ ಕುರಿನ ಮಾಡ್ಬೋದು ನಾವು. ರಾಗಿ ಹುಲ್ಲು ನಮ್ಮ ಹತ್ರ ಭತ್ತದ ಹುಲ್ಲು ಇದ್ರೂ ಒಣ ಮೇವನ್ನು ಸ್ವಲ್ಪ ಅದನ್ನು ಫೀಡಾಗಿ ಮಾಡ್ಕೋಬೋದು. ಇಲ್ಲ ನಮ್ಮಲ್ಲಿ ಸ್ವಲ್ಪ ಜಾಗ ಇದ್ದು ಮುಸ್ಕಿನ ಜೋಳ ಮಾಡ್ಕೊಂಡು ಸೈಲೇಜ್ ಮಾಡಿ ಇಟ್ಕೊಂಡ್ರೆ ವರ್ಷ ಪೂರ ಯೂಸ್ ಮಾಡ್ಬೋದು ಅದನ್ನು. ಒಂದ್ಸಲ ನಾವು ಸೈಲೇಜ್ ಮಾಡಿ ಅದನ್ನು ಇಟ್ಕೊಂಡ್ರೆ ಒಂದು ವರ್ಷ ಇಟ್ರೂ ಹಾಳಾಗಲ್ಲ, ಅದನ್ನು ಯಾವತ್ತು ಬೇಕಾದ್ರೂ ರೆಡಿ ಫೀಡಾಗಿ ಯೂಸ್ ಮಾಡ್ಬೋದು ಅದನ್ನು. ಅದು ಬಿಟ್ಟರೆ ನಾವು ನೇಪಿಯರ್ ಸ್ವಲ್ಪ ಯೂಸ್ ಮಾಡ್ಬೋದು, ಎಲ್ಲ ಥರದ ಮೇವಿನ. ಆಮೇಲೆ ಕುರಿಗೆ ಒಂದು ಎರಡು ಮೇವಲ್ಲಿ ಬೇಕಾದ್ರೂ ಅಡ್ಜಸ್ಟ್ ಆಗುತ್ತೆ. ಮೇಕೆಗಳಾದರೆ ಸಾಮಾನ್ಯವಾಗಿ ತುಂಬ ಥರ ಮೇವುಗಳು ಬೇಕು, ಅದಕ್ಕೆ ಒಂದು ಮೇವಲ್ಲಿ ಹೋಗಲ್ಲ ಅದು. ಹಂಗಾಗಿ ಕುರಿ ಹಾಗೇನಿಲ್ಲ, ಒಂದು ಐವತ್ತು ಮೇಕೆಗಳು ಮಾಡೋ ಅಂಥ ಜಾಗದಲ್ಲಿ ಅಷ್ಟು ಏನು ಶ್ರಮ ಇರುತ್ತೆ, ಅದರಲ್ಲಿ ಇನ್ನೂರು ಕುರಿನ ಆರಾಮಾಗಿ ಮೇಯಿಸ್ಬೋದು ನಾವು. ಯಾಕಂದರೆ ಕುರಿಗಳು ಅಷ್ಟು ಗಲಾಟೆ ಇರಲ್ಲ, ಏನಿರಲ್ಲ, ಅದು ತುಂಬ ಸಾಫ್ಟ್ ಕ್ಯಾರೆಕ್ಟ್ರ್ ಒಂದಿರುತ್ತೆ. ಹಂಗಾಗ್ಬಿಟ್ಟು ರೈತರು ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು ಕುರಿಗಳನ್ನ ಸರ್. ಇದೆಲ್ಲ ಇದು ಫುಲ್ ಬ್ಲಡ್ ಇದು ಇದು ನೋಡಿ ಅದು ಲೆಂತ್, ಅದು ಒಂದು ವರ್ಷಕ್ಕೆ ಅದ್ರ ವೆಯ್ಟ್ ಬಂದು ಐವತ್ತು ಅರವತ್ತು ಕೆ ಜಿವರೆಗೂ ಇದೆ. ಹೆಣ್ಣು ಮರಿ ಅದು ಕ್ರಾಸಿಂಗಿಗೆ ರೆಡಿ ಆಗಿರೋಂಥದ್ದು. ಈಗ ಡಾರ್ಪರ್ ಅಂದ್ರೆ ಏನಾಗಿದೆ ಅಂದರೆ ಬ್ಲ್ಯಾಕ್ ಹೆಡ್ ಡಾರ್ಪರ್ ಅನ್ನೋದು ಒಂದು ಏನಕ್ಕಂದ್ರೆ ಅದು ತಲೆಯಲ್ಲಿ ಬಂದ್ಬಿಟ್ಟಿದೆ, ಪರ್ಫೆಕ್ಟಾಗೇ ಇರಬೇಕು. ಅದು ಕಲರ್ ನ್ಯಾಚುರಲ್ ಪ್ರೊಸೆಸ್ ಅಷ್ಟೇ. ಕಲರ್ ಈಗ ಕೆಲವು ಬ್ರೌನು ಬರುತ್ತೆ, ಬ್ಲ್ಯಾಕು ಬರುತ್ತೆ, ವೈಟು ಇರುತ್ತೆ. ಈಗ ಇದನ್ನ ವೈಟ್ ಹೆಡ್ ಡಾರ್ಪರ್ ಅಂತ ಕರೀತಾರೆ. ಇದು ಏನಿಲ್ಲ, ಬ್ಲಡ್ ಲೈನ್ ಸೇಮ್ ಇರುತ್ತೆ ಇದು.
ಇದು ಸೇಮ್ ಡಾರ್ಪರ್, ಡಾರ್ಪರ್ ಗುಣನೇ ಹೊತ್ಕೊಂಡು ಹುಟ್ಟಿದೆ, ಫುಲ್ ಬ್ಲಡ್ ಅದೂ. ಇದು ಬ್ಲ್ಯಾಕ್ ಹೆಡ್ ಡಾರ್ಪರು ಪರ್ಫೆಕ್ಟ್ ಆಗಿದೆ ಇದ್ರು ಇದು. ಬಟ್ ಅದು ಪರ್ಫೆಕ್ಟಾಗಿ ಇದ್ದ ತಕ್ಷಣ ಅದ್ರ ಮಕ್ಕಳು ಪರ್ಫೆಕ್ಟಾಗೇ ಹುಟ್ಟುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದರಲ್ಲೂ ವೈಟು ಬರ್ಬೋದು, ಪ್ಯಾಚಸ್ಸು ಒಂಚೂರು ಜಾಸ್ತಿನೂ ಬರ್ಬೋದು, ಎಲ್ಲ ಥರನೂ ಬರುತ್ತೆ ಸರ್. ಅದು ನ್ಯಾಚುರಲ್ ಪ್ರೊಸೆಸ್ ಅಷ್ಟೇ. ಈಗ ಅದು ಬಂದು ನಂದು ದೊಡ್ಡ ತಗರು ಬಂದು ಕಡಿಮೆ ಇದೆ, ಅದರಲ್ಲಿ ಬ್ಲ್ಯಾಕ್ ಕಡಿಮೆ ಇದೆ, ವೈಟ್ ಪ್ಯಾಚಸ್ ಇದೆ. ಬಟ್ ಅದ್ರ ಮರಿಗಳು ಬಂದು ತುಂಬ ಒಳ್ಳೆ ಮರಿಗಳು ಬರ್ತಾ ಇದೆ. ಇದು ಫುಲ್ ಬ್ಲಡ್ ಮರಿ, ಇದು ಒಳ್ಳೆ ಪರ್ಫೆಕ್ಟ್ ಹೆಡ್ ಬಂದಿದೆ. ಇನ್ನು ಇಲ್ಲಿ ಇಲ್ಲಿದೆ ನೋಡಿ ಎರಡು ಮರಿಗಳು. ಇದು ಇದು ಎರಡು ಫುಲ್ ಬ್ಲಡ್, ಒಳ್ಳೆ ಪರ್ಫೆಕ್ಟ್ ಹೆಡ್ ಬಂದಿದೆ. ಅದು ನ್ಯಾಚುರಲ್ ಪ್ರೊಸೆಸ್ ಅಷ್ಟೇ, ಅದು ಕಲರ್ ಇಂಪಾರ್ಟೆಂಟ್ ಇಲ್ಲ. ಹದಿನೈದು ತಿಂಗಳಿಗೆ ಎರಡು ಬ್ರೀಡಿಂಗ್ ಅಂತ ಕರಿತೀವಿ ನಾವು. ಹದಿನೈದು ತಿಂಗಳಲ್ಲಿ ಅವ್ರು ಎರಡು ಬ್ರೀಡಿಂಗ್ ಅಂತ ಹದಿನೈದು ತಿಂಗಳು ಲಾಭ ಲೆಕ್ಕ ಹಾಕೋದಾದ್ರೆ ಅವರಿಗೆ ಅಪ್ರಾಕ್ಸಿಮೇಟು ಕಡಿಮೆ ಕಡಿಮೆ ಅಂದ್ರೂ ಒಂದು ಹತ್ತು ಕುರಿಯಿಂದ ಒಂದು ಇಪ್ಪತ್ತು ಮರಿ ಅಂತೂ ಬರಲೇಬೇಕು. ಕೆಲವು ಟ್ವಿನ್ಸ್ ಬರುತ್ತೆ ಬಿಡಿ, ಟ್ವಿನ್ಸ್ ಲೆಕ್ಕ ತಗೊಳ್ಳೋದು ಬೇಡ. ಸಿಂಗಲ್ ಸಿಂಗಲ್ ಕಿಡ್ ಬಂತಂದ್ರೂ ಒಂದು ಇಪ್ಪತ್ತು ಮರಿ ಬಂತು, ಇಪ್ಪತ್ತು ಮರಿ ಹದಿನೈದು ತಿಂಗಳಲ್ಲಿ ಬಂತು. ಇವತ್ತು ಏನೇ ಇಲ್ಲ ಅಂತಂದ್ರೂ ರೈತರಿಗೆ ನಾವು ಸಾಕೋಕ್ಕಾಗಲ್ಲ. ಅದನ್ನ ಫ್ಯಾಟ್ನಿಂಗ್ ಮಾಡಿದ್ರೆ ಅದು ಬೇರೆ ಲೆಕ್ಕ. ಮಾರ್ಕೊಂತೀವಿ ಅಂದ್ರೂ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ರೈತನಿಗೆ ಹೋಗೇ ಹೋಗುತ್ತೆ ಅದು. ಆ ಲೆಕ್ಕಾಚಾರ ಹನ್ನೆರಡು ಸಾವಿರ ರೂಪಾಯಿ ಲೆಕ್ಕದಲ್ಲಿ ಇಪ್ಪತ್ತು ಮರಿಗೆ ಎರಡು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ ಎವರಿ ಫಿಫ್ಟೀನ್ ಮಂತ್ಸ್ ಹದಿನೈದು ತಿಂಗಳಿಗೆ ಆದಾಯ ಬಂದಂಗೆ ಆಗುತ್ತೆ. ಆಮೇಲೆ ಹತ್ತು ಕುರಿ ಸಾಕೋಕ್ಕೆ ಏನು ಅಂಥ ಖರ್ಚು ಏನು ಬರಲ್ಲ. ಒಂದು ರೈತ ಒಂದು ಹಸು ಏನು ಸಾಕ್ತಾನೆ, ಆ ಹುಲ್ಲು ಆ ಮೇವು ಏನಿದ್ರೆ ಸಾಕು, ಹತ್ತು ಕುರಿನ ಆರಾಮ್ಸೆ ಹ್ಯಾಂಡ್ಲು ಮಾಡ್ಬೋದು. ಹಂಗಾಗಿ ನಾವು ಅದೇ ಕೆಲ್ಸಕ್ಕೆ ಇರೋದ್ರಿಂದ ನಾವು ಮೇವೊಂದು ನಾವು ಬೆಳೆದದ್ದೆಲ್ಲ ನಾವು ಲೆಕ್ಕ ತಗೊಳಕ್ ಬರೋದಿಲ್ಲ. ಅಂದರೆ ಬ್ಯಾಂಕಲ್ಲಿ ಇವರು ನೂರು ಕುರಿ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿದ್ರೆ ಇಪ್ಪತ್ತು ಲಕ್ಷ ಲೋನು ಪ್ಲಸ್ ಅದರಲ್ಲಿ ಏಳು ಲಕ್ಷ ಸಬ್ಸಿಡಿ, ಮೂವತ್ತೈದು ಪರ್ಸೆಂಟ್ ಅಂದರೆ ಸಬ್ಸಿಡಿ ಇದೆ. ಮೂರು ವರ್ಷ ಅವರು ಕಂಪ್ಲೀಟ್ ಮಾಡಬೇಕು ಕುರಿ ಫಾರ್ಮ್ನ. ಇದೆ ಸರ್. ಅದು ನೆಕ್ಸ್ಟ್ ನಾನು ಮಾರ್ಚಿಗೆ ತಗೊಳ್ಳೋ ಪ್ಲ್ಯಾನಲ್ಲಿದ್ದೀನಿ. ಈಗ ಸದ್ಯಕ್ಕೆ ನನಗೆ ಹಂಡ್ರೆಡ್ ಶಿಪ್ಸ್ ಇಲ್ಲದೆ ಇರೋದ್ರಿಂದ ನಾನು ಅದು ಇನ್ನೂ ಅದು ಪ್ಲ್ಯಾನ್ ಮಾಡಿರಲಿಲ್ಲ. ಬಟ್ ಅಪ್ರೋಚಲ್ಲಿ ಇದ್ದಾರೆ, ಇವಾಗ ನೆಕ್ಸ್ಟ್ ಪ್ಲ್ಯಾನಲ್ಲಿದ್ದೀನಿ. ನಮ್ಮ ನಾಟಿ ಬ್ರೀಡ್ಗೂ ಈ ಜ ಡಾರ್ಪರ್ ಜನ್ರೇಷನ್ ಬ್ರೀಡ್ಗೂ ಏನು ಡಿಫ್ರೆನ್ಸ್ ಇರುತ್ತೆ ಅಂದರೆ, ಇದು ಉಸ್ಮಾನಾಬಾದಿ ಬಂದು ಒಂದು ವರ್ಷದ ಕಿಡ್ಡು, ಎರಡು ಒಂದೇ ಏಜ್ ಮರಿಗಳು. ಅದ್ರದ್ದು ಕ ಎಷ್ಟು ಗ್ರೋತ್ ಆಗಿದೆ ಮತ್ತು ಇದು ಡಾರ್ಪರ್ ಪಿ ಫುಲ್ ಬ್ಲಡ್ಡಿಂದ ನಾವು ಇದಕ್ಕೆ ರ್ಯಾಂಬುಲೇಟ್ ಕ್ರಾಸ್ ಆಗಿ ಬಂದಿರೋಂಥ ಮರಿ ಇದು. ಇದು ಒಂದು ವರ್ಷದ ಕಿಡ್ಡು, ಎಷ್ಟು ಡಿಫ್ರೆನ್ಸ್ ಇದೆ ಅನ್ನೋದನ್ನು ನೀವು ನೋಡಿದ್ರೆ ಗೊತ್ತಾಗುತ್ತೆ. ಆಲ್ಮೋಸ್ಟ್ ಮಾಂಸ ಎರಡಕ್ಕೂ ಕಂಪೇರ್ ಮಾಡಿದ್ರೆ ಟೂ ಟೈಮ್ಸ್ ಜಾಸ್ತಿ ಇದೆ ಕುರಿದು ಆಡು ಕಂಪೇರ್ ಮಾಡಿದ್ರೆ. ನಮ್ಮ ಲೋಕಲ್ ಬ್ರೀಡ್ಗಳು ಏನು ಅವರೇಜ್ಗೆ ಏನಾಗುತ್ತೆ ಅದು ಕಂಪೇರ್ ಮಾಡಿದ್ರೆ ಡಾರ್ಪರಲ್ಲಿ ಇನ್ನು ತುಂಬ ಜಾಸ್ತಿ ಮಾಂಸ ಕಡಿಮೆ ಸಮಯದಲ್ಲಿ ಬರುತ್ತೆ ನಮಗೆ. ಮತ್ತು ಆ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿರುತ್ತೆ ನಿಮಗೆ. ಸರ್, ಇದಕ್ಕೆ ಮೇವು ಬಿಟ್ಟು ಏನೂ ಜಾಸ್ತಿ ನಾವು ಕೊಡ್ತಾ ಇಲ್ಲ, ಸ್ವಲ್ಪ ಕೈ ತಿಂಡಿ ಕೊಡ್ತೀವಿ ಅಷ್ಟೇ. ಇದು ಆ್ಯಕ್ಚುಲಿ ಬಂದು ಇದ್ರ ತಂದೆ ಬಂದು ಆಫ್ರಿಕನ್ ಫುಲ್ ಬ್ಲಡ್ಡು, ಅದ್ರ ತಾಯಿ ಬಂದು ರ್ಯಾಂಬುಲೆಟಿಂದ ಬಂದಿದ್ದ ಮರಿ ಇದು. ಫಸ್ಟ್ ಜನ್ರೇಷನ್ ಕಿಡ್ ಇದು. ಇದು ಹನ್ನೆರಡು ತಿಂಗಳು ಮರಿ ಟೋಟಲ್. ಇದು ಹುಟ್ಟಿ ಹನ್ನೆರಡು ತಿಂಗಳು ಮರಿ, ಒಂದು ವರ್ಷದ ಮರಿ ಇದು. ಬರುತ್ತಾ ಅಪ್ರಾಕ್ಸಿಮೇಟ್ ಎಪ್ಪತ್ತು ಎಪ್ಪತ್ತೈದು ಕೆ ಜಿ, ಎಂಬತ್ತು ಕೆ ಜಿವರೆಗೂ ಲೈವ್ ವೆಯ್ಟ್ ಇದೆ ಸರ್ ಇದು.